ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಶುಭಾಶಯಗಳು. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಹಾಗೂ ಶ್ರೇಷ್ಠ ದಿನಗಳಲ್ಲಿ ಒಂದೆನಿಸಿರುವ ಅಕ್ಷಯ ತೃತೀಯ ಹಬ್ಬವನ್ನು ನಾವೆಲ್ಲರೂ ಇಂದು ಆಚರಿಸುತ್ತಲಿದ್ದೇವೆ. ಈ ಅಕ್ಷಯ ತೃತೀಯವನ್ನು ಅದೃಷ್ಟ, ಸಂಪತ್ತು ಹಾಗೂ ಶಾಶ್ವತ ಯಶಸ್ಸನ್ನು ತರುವ ದಿನವೆಂದೇ ಪರಿಗಣಿಸಲಾಗುತ್ತದೆ. ಅಕ್ಷಯ ಎಂದರೆ ಎಂದಿಗೂ ಬರಿದಾಗದ್ದು, ನಾಶವಾಗದ್ದು ಎಂದರ್ಥ. ಹೀಗಾಗಿಯೇ ಈ ದಿನ ಮಾಡುವ ಧಾರ್ಮಿಕ ಕಾರ್ಯಗಳು, ದಾನ ಧರ್ಮಗಳು ಹಾಗೂ ಖರೀದಿಗಳು ಶಾಶ್ವತ ಫಲವನ್ನು ನೀಡುತ್ತವೆ. ಚಿನ್ನವನ್ನು ಖರೀದಿಸುವುದು ಬಹುಮಂದಿ ಈ ದಿನ ನಡೆಸುವ ಪ್ರಮುಖ ಆಚರಣೆಯಾಗಿದೆ. ಅಕ್ಷಯ ತೃತೀಯದ ದಿನ ಚಿನ್ನವನ್ನು ಖರೀದಿಸಿದರೆ ಮನೆಯಲ್ಲಿ ಚಿನ್ನದ ಸಂಗ್ರಹ ಅಕ್ಷಯವಾಗುತ್ತದೆ ಎಂಬ ನಂಬಿಕೆ ಇರುವುದರಿಂದ ಜನರು ಚಿನ್ನ ಖರೀದಿಯತ್ತ ಒಲವನ್ನು ತೋರಿಸುತ್ತಾರೆ. ಆದರೆ ಈಗ ಚಿನ್ನದ ಬೆಲೆ ಗಗನಕ್ಕೇರಿದೆ. ಜನಸಾಮಾನ್ಯರಿಗೆ ಚಿನ್ನ ಖರೀದಿ ಮಾಡುವುದು ಸುಲಭದ ಮಾತಲ್ಲ. ಆದರೆ ಅಕ್ಷಯ ತೃತೀಯದಂದು ಚಿನ್ನ ಖರೀದಿ ಸಾಧ್ಯವಾಗುತ್ತಿಲ್ಲ ಎಂದು ಬೇಸರ ಪಡುವ ಅಗತ್ಯವಿಲ್ಲ. ಚಿನ್ನದ ಬದಲಾಗಿ ಕೆಲವು ಅದೃಷ್ಟಕರ ವಸ್ತುಗಳನ್ನು ಅಕ್ಷಯ ತೃತೀಯದ ದಿನ ಖರೀದಿಸಿ ಮನೆಗೆ ತಂದರೆ ಚಿನ್ನ ಖರೀದಿಸಿದ ಫಲವೇ ದೊರೆತು ಮನೆಯ ಸಂಪತ್ತು ವೃದ್ಧಿಯಾಗುತ್ತದೆ. ಹಾಗಾದಲ್ಲಿ ಅಕ್ಷಯ ತೃತೀಯದ ಈ ಸುದಿನ ಚಿನ್ನದ ಬದಲಾಗಿ ಯಾವ ಯಾವ ವಸ್ತುಗಳನ್ನು ಖರೀದಿ ಮಾಡಬಹುದು ಎಂಬುದರ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಮಣ್ಣಿನ ಮಡಿಕೆಗಳು. ಅಕ್ಷಯ ತೃತೀಯದ ದಿನ ಮಣ್ಣಿನ ಮಡಿಕೆಯನ್ನು ಖರೀದಿಸುವುದು ಬಹಳ ಶುಭಕರ. ಶುದ್ಧ ಮಣ್ಣಿನಿಂದ ತಯಾರಾದ ಮಣ್ಣಿನ ಮಡಿಕೆಗಳು ಭೂಮಿ ತಾಯಿಯ ರೂಪವೆಂದೇ ನಂಬಲಾಗುತ್ತದೆ. ಮಣ್ಣಿನ ಮಡಿಕೆಯನ್ನು ಖರೀದಿಸಿದರೆ ಭೂಮಿ ತಾಯಿಯ ಆಶೀರ್ವಾದ ದೊರೆಯುತ್ತದೆ. ಅಲ್ಲದೆಯೇ ಮಣ್ಣಿನ ಮಡಿಕೆಗಳು ಹಣ ಹಾಗೂ ಸಂಪತ್ತನ್ನು ಸಂಕೇತಿಸುತ್ತವೆ. ಹಾಗಾಗಿಯೇ ಅಕ್ಷಯ ತೃತೀಯದಂದು ಒಂದು ಮಣ್ಣಿನ ಮಡಿಕೆಯನ್ನು ಖರೀದಿಸಿ ಅದರಲ್ಲಿ ಸ್ವಲ್ಪ ಅಕ್ಕಿಯನ್ನು ತುಂಬಿಸಿಡಲಾಗುತ್ತದೆ. ಅಕ್ಕಿಯನ್ನು ಮಣ್ಣಿನ ಮಡಿಕೆಯಲ್ಲಿ ತುಂಬಿಸಿಡುವುದು ಸಂಪತ್ತನ್ನು ತುಂಬಿಸಿಕೊಂಡಂತೆ ಎಂಬ ನಂಬಿಕೆ ಇದೆ. ಮುಂದೆ ಬರುವ ವರ್ಷದವರೆಗೂ ಸಹ ಆ ಮಣ್ಣಿನ ಮಡಿಕೆಯಲ್ಲಿ ಅಕ್ಕಿಯನ್ನು ತುಂಬಿಸಿಟ್ಟಿದ್ದರೆ ಮನೆಯ ಸಂತೋಷ ಹಾಗೂ ಸಮೃದ್ಧಿ ವೃದ್ಧಿಯಾಗುತ್ತದೆ. ಯಾರು ಅಕ್ಷಯ ತೃತೀಯದಂದು ಮಣ್ಣಿನ ಮಡಿಕೆಯನ್ನು ಖರೀದಿಸುತ್ತಾರೋ ಅವರು ಸಿರಿವಂತರಾಗುತ್ತಾರೆ. ಅವರ ಮನೆಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ ಮತ್ತು ಮನೆಯಲ್ಲಿರಬಹುದಾದ ದಾರಿದ್ರ್ಯವೆಲ್ಲ ತೊಲಗಿ ಧಾನ್ಯ ಸಮೃದ್ಧಿ ಉಂಟಾಗುತ್ತದೆ. ಬಾರ್ಲಿ.
ಬಾರ್ಲಿಯನ್ನು ಬ್ರಹ್ಮಾಂಡದ ಮೊದಲ ಆಹಾರ ಎನ್ನಲಾಗುತ್ತದೆ. ಅಲ್ಲದೆ ಬಾರ್ಲಿ ಮಹಾವಿಷ್ಣು ದೇವರ ಸಂಕೇತವೂ ಸಹ ಹೌದು. ಅಕ್ಷಯ ತೃತೀಯದಂದು ಬಾರ್ಲಿಯನ್ನು ಖರೀದಿಸಿ ಒಂದು ಕೆಂಪು ವಸ್ತ್ರದಲ್ಲಿ ಅದನ್ನು ಸುತ್ತಿ ಅದನ್ನು ಹಣ ಇರಿಸುವ ತಿಜೋರಿಯಲ್ಲಿ ಇಡಬೇಕು. ಆಗ ಮನೆಯ ಸಂಪತ್ತು ವೃದ್ಧಿಯಾಗುತ್ತದೆ. ಕಲ್ಲುಪ್ಪು. ಅಕ್ಷಯ ತೃತೀಯದಂದು ಕಲ್ಲುಪ್ಪನ್ನು ಖರೀದಿಸಿ ಮನೆಗೆ ತಂದರೆ ಬಹಳ ಒಳ್ಳೆಯದು. ಕಲ್ಲುಪ್ಪು ಸಹ ಸಮುದ್ರದಿಂದ ದೊರೆತಿರುವುದರಿಂದ ಇದು ಮಹಾಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ವಸ್ತು. ಅಕ್ಷಯ ತೃತೀಯದಂದು ಕಲ್ಲುಪ್ಪನ್ನು ಖರೀದಿ ಮಾಡಿದರೆ ಅವರ ಮನೆಗೆ ಮಹಾಲಕ್ಷ್ಮೀ ದೇವಿ ಆಕರ್ಷಿತರಾಗುತ್ತಾರೆ. ಜೊತೆಗೆ ಮನೆಯ ನಕಾರಾತ್ಮಕತೆಯೆಲ್ಲ ದೂರಾಗುತ್ತವೆ. ಮನೆಯ ಜನರ ಕೆಲಸ ಕಾರ್ಯಗಳಲ್ಲಿ ಉಂಟಾಗಬಹುದಾದ ಅಡೆತಡೆಗಳು ಸಹ ನಿವಾರಣೆಯಾಗುತ್ತವೆ. ಕಲ್ಲುಪ್ಪು ಭೌತಿಕ ಸುಖಗಳ ಅಧಿಪತಿಯಾದ ಶುಕ್ರನಿಗೆ ಸಂಬಂಧಿಸಿರುವುದರಿಂದ ಅಕ್ಷಯ ತೃತೀಯದಂದು ಕಲ್ಲುಪ್ಪನ್ನು ಖರೀದಿಸಿದರೆ ಮನೆಯ ಸದಸ್ಯರ ಸುಖ ಸಂತೋಷಗಳೆಲ್ಲ ವೃದ್ಧಿಯಾಗುತ್ತವೆ. ಹತ್ತಿ. ಅಕ್ಷಯ ತೃತೀಯದ ಸಂದರ್ಭದಲ್ಲಿ ಖರೀದಿಸಬಹುದಾದ ಬಹುಮುಖ್ಯ ವಸ್ತು ಹತ್ತಿ. ಹತ್ತಿ ಶುದ್ಧತೆ ಹಾಗೂ ಪವಿತ್ರತೆಯ ಸಂಕೇತ. ಪೂಜೆಯ ಸಂದರ್ಭದಲ್ಲಿ ದೀಪಗಳನ್ನು ಬೆಳಗುವ ಬತ್ತಿಯನ್ನು ತಯಾರಿಸಲು ಹತ್ತಿಯನ್ನೇ ಬಳಸಲಾಗುತ್ತದೆ. ಅಂದರೆ ಹತ್ತಿ ಪೂಜೆಯ ಬಹುಮುಖ್ಯ ಭಾಗ. ಹತ್ತಿಯ ಬತ್ತಿಯಿಂದ ದೀಪಗಳನ್ನು ಬೆಳಗಿಸಿ ಕತ್ತಲೆಯನ್ನು ಹೋಗಲಾಡಿಸುವುದರಿಂದ ಹತ್ತಿಯು ಶುದ್ಧತೆ, ಜ್ಞಾನೋದಯ ಹಾಗೂ ಆಧ್ಯಾತ್ಮಿಕ ಶುದ್ಧೀಕರಣಕ್ಕೆ ಸಹಾಯವನ್ನು ಮಾಡುತ್ತದೆ. ಇದೇ ಕಾರಣಕ್ಕೆ ಅಕ್ಷಯ ತೃತೀಯದಂದು ಹತ್ತಿಯನ್ನು ಖರೀದಿ ಮಾಡಬೇಕು. ತುಳಸಿ ಗಿಡ. ಅಕ್ಷಯ ತೃತೀಯದಂದು ತುಳಸಿ ಗಿಡವನ್ನು ಮನೆಗೆ ತರುವುದು ಸಹ ಬಹಳ ಒಳ್ಳೆಯದು. ತುಳಸಿ ಮಹಾಲಕ್ಷ್ಮೀ ದೇವಿಯ ರೂಪ. ಯಾರ ಯಾರ ಮನೆಯಲ್ಲಿ ತುಳಸಿ ನಳನಳಿಸಿ ಬೆಳೆಯುತ್ತದೆಯೋ ಅಂತಹವರ ಮನೆಯಲ್ಲಿ ವಾಸಿಸುವವರು ಆರ್ಥಿಕವಾಗಿ ಯಶಸ್ವಿಯಾಗಿರುತ್ತಾರೆ, ರೋಗ ರುಜಿನಗಳಿಂದ ಮುಕ್ತರಾಗಿರುತ್ತಾರೆ. ಜೊತೆಗೆ ಉತ್ತಮ ಹಾಗೂ ಆರೋಗ್ಯಕರ ಜೀವನವನ್ನು ತಮ್ಮದಾಗಿಸಿಕೊಂಡಿರುತ್ತಾರೆ. ಅಕ್ಷಯ ತೃತೀಯದಂದು ತುಳಸಿ ಗಿಡವನ್ನು ಮನೆಯಲ್ಲಿ ತಂದರೆ ಮನೆಯವರ ಆರ್ಥಿಕ ಅಭಿವೃದ್ಧಿ ಸಾಧ್ಯವಾಗುತ್ತದೆ. ಜ್ಞಾನದ ವಸ್ತುಗಳು. ಅಕ್ಷಯ ತೃತೀಯದ ದಿನ ಜ್ಞಾನಕ್ಕೆ ಸಂಬಂಧಿಸಿದ ವಸ್ತುಗಳಾದ ಪುಸ್ತಕಗಳು, ಲೇಖನಿಗಳು, ಲ್ಯಾಪ್ಟಾಪ್ ಮುಂತಾದವುಗಳನ್ನು ಖರೀದಿ ಮಾಡಿದರೆ ಜ್ಞಾನ ವೃದ್ಧಿಯಾಗುತ್ತದೆ. ಹೀಗೆ ಮಾಡುವುದರಿಂದ ವಿದ್ಯಾದೇವಿಯಾದ ಸರಸ್ವತಿ ಮಾತೆಯ ಕೃಪಾಶೀರ್ವಾದ ನಮ್ಮದಾಗುತ್ತದೆ. ಹಳದಿ ಸಾಸಿವೆ. ಭಾರತೀಯ ಮನೆಗಳಲ್ಲಿ ಉಪಯೋಗಿಸಲ್ಪಡುವ ಸಾಮಾನ್ಯ ಸಾಂಬಾರ್ ಪದಾರ್ಥಗಳಲ್ಲಿ ಹಳದಿ ಸಾಸಿವೆಯೂ ಸಹ ಒಂದು. ಆದರೆ ಹಳದಿ ಸಾಸಿವೆಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶೇಷವಾದಂತಹ ಮಹತ್ವವಿದೆ. ಹಳದಿ ಸಾಸಿವೆ ಸಂತೋಷ, ಶಾಂತಿ ಹಾಗೂ ಸಮೃದ್ಧಿಯ ಸಂಕೇತ.
ಈ ಹಳದಿ ಸಾಸಿವೆ ಮನೆಗೆ ಮಹಾಲಕ್ಷ್ಮೀ ದೇವಿಯನ್ನು ಆಕರ್ಷಿಸುವ ಶಕ್ತಿ ಹೊಂದಿರುತ್ತದೆ. ಹಾಗಾಗಿ ಅಕ್ಷಯ ತೃತೀಯದಂದು ಹಳದಿ ಸಾಸಿವೆಯನ್ನು ಮನೆಗೆ ತಂದರೆ ಚಿನ್ನವನ್ನು ಮನೆಗೆ ತಂದಷ್ಟೇ ಅದೃಷ್ಟ ಒದಗಿ ಬರುತ್ತದೆ. ಅಷ್ಟು ಮಾತ್ರವಲ್ಲದೆ ದುಷ್ಟಶಕ್ತಿಗಳೆಲ್ಲ ನಾಶಗೊಳ್ಳುತ್ತವೆ. ಕವಡೆ. ಕವಡೆ ತಾಯಿ ಮಹಾಲಕ್ಷ್ಮೀ ದೇವಿಗೆ ಪ್ರಿಯವಾದಂತಹ ವಸ್ತು. ಏಕೆಂದರೆ ತಾಯಿ ಲಕ್ಷ್ಮಿಯಂತೆ ಕವಡೆಯೂ ಸಹ ಸಮುದ್ರದಿಂದಲೇ ಹುಟ್ಟಿಕೊಂಡಿದೆ. ಈ ಪವಿತ್ರವಾದ ಕವಡೆಯನ್ನು ಖರೀದಿಸಿ ಮಹಾಲಕ್ಷ್ಮೀ ದೇವಿಯ ಪಾದ ಕಮಲಗಳ ಬಳಿ ಇಟ್ಟು ಪೂಜೆ ಮಾಡುವುದರಿಂದ ಸಂಪತ್ತು ಅಕ್ಷಯವಾಗುತ್ತದೆ. ಅಕ್ಷಯ ತೃತೀಯದ ಪೂಜೆಯ ನಂತರ ಮರುದಿನ ಆ ಕವಡೆಗಳನ್ನು ಕೆಂಪು ವಸ್ತ್ರದಲ್ಲಿ ಸುತ್ತಿ ತಿಜೋರಿಯಲ್ಲಿ ಇರಿಸಬೇಕು. ದಕ್ಷಿಣಾವರ್ತಿ ಶಂಖ. ದಕ್ಷಿಣಾಭಿಮುಖವಾಗಿರುವ ದಕ್ಷಿಣಾವರ್ತಿ ಶಂಖ ತಾಯಿ ಮಹಾಲಕ್ಷ್ಮೀ ದೇವಿಗೆ ಬಹಳ ಪ್ರಿಯವಾದಂಥದ್ದು. ಮಹಾವಿಷ್ಣು ದೇವರು ಕೂಡ ತಮ್ಮ ಕೈಯಲ್ಲಿ ಶಂಖವನ್ನು ಹಿಡಿದಿರುತ್ತಾರೆ. ಹಾಗಾಗಿಯೇ ಅದನ್ನು ಮನೆಯ ಪೂಜಾಗೃಹದಲ್ಲಿ ಇಟ್ಟು ಪೂಜೆ ಮಾಡುವುದರಿಂದ ಮನೆಯಲ್ಲಿ ಶಾಂತಿ ಸಮೃದ್ಧಿ ವೃದ್ಧಿಯಾಗುತ್ತದೆ. ಶ್ರೀಯಂತ್ರ. ಶ್ರೀಯಂತ್ರವನ್ನು ಖರೀದಿ ಮಾಡಿ ಮನೆಗೆ ತಂದು ಪ್ರತಿಷ್ಠಾಪನೆ ಮಾಡಲು ಅಕ್ಷಯ ತೃತೀಯ ಬಹಳ ಶುಭ ದಿನ. ಈ ದಿನ ಶ್ರೀಯಂತ್ರದ ಸ್ಥಾಪನೆ ಮತ್ತು ಪೂಜೆಯಿಂದ ಮಹಾಲಕ್ಷ್ಮೀ ದೇವಿ ಸಂತುಷ್ಟರಾಗುತ್ತಾರೆ. ವ್ಯಕ್ತಿಯು ಯಾವುದೇ ಆರ್ಥಿಕ ಸಮಸ್ಯೆಯನ್ನು ಎದುರಿಸುತ್ತಿದ್ದರೆ ಅಥವಾ ವ್ಯಾಪಾರದಲ್ಲಿ ನಷ್ಟ ಹಾಗೂ ಬಡತನದಿಂದ ಬಳಲುತ್ತಲಿದ್ದರೆ ಅಕ್ಷಯ ತೃತೀಯದಂದು ಶ್ರೀಯಂತ್ರವನ್ನು ಪ್ರತಿಷ್ಠಾಪಿಸಿ ಪೂಜಿಸಬೇಕು. ಹೀಗೆ ಅಕ್ಷಯ ತೃತೀಯದಂದು ಪ್ರತಿಷ್ಠಾಪಿಸಿದ ಶ್ರೀಯಂತ್ರವನ್ನು ಪ್ರತಿನಿತ್ಯ ಧಾರ್ಮಿಕ ವಿಧಿವಿಧಾನಗಳ ಜೊತೆ ಪರಿಶುದ್ಧ ಭಕ್ತಿಯಿಂದ ಪೂಜಿಸುವುದು ಅತ್ಯಗತ್ಯವಾಗಿದೆ. ಈ ರೀತಿ ಶ್ರೀಯಂತ್ರದ ಪೂಜೆಯಿಂದ ಎಲ್ಲ ಸುಫಲಗಳನ್ನು ಪಡೆದುಕೊಳ್ಳಬಹುದು. ಆತ್ಮೀಯ ವೀಕ್ಷಕರೇ, ಅಕ್ಷಯ ತೃತೀಯದ ಈ ಸುದಿನದಂದು ಚಿನ್ನದ ಹೊರತಾಗಿಯೂ ನಾವು ಖರೀದಿ ಮಾಡಬಹುದಾದ ಹತ್ತು ವಿಶೇಷ ವಸ್ತುಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.